ಎಲ್ಲರಿಗೂ ನಮಸ್ಕಾರ. ಈಗ ಕಷ್ಟಪಟ್ಟು ಸಾಯೋವರೆಗೂ ಸುಖವಾಗಿರ್ತೀರೋ ಅಥವಾ ಈಗ ಸುಖವಾಗಿದ್ದು ಸಾಯೋವರೆಗೂ ಕಷ್ಟಪಡ್ತೀರೋ ಎಂಬ ವಿಷಯವನ್ನ ಇಟ್ಟುಕೊಂಡು ನೋಡುವುದಾದರೆ, ಒಂದು ದಿನ ಒಬ್ಬ ವ್ಯಕ್ತಿ ಪೂಜೆ ಮಾಡಿಸೋದಕ್ಕೆ ಅಂತ ದೇವಸ್ಥಾನಕ್ಕೆ ಹೋಗ್ತಾನೆ. ತೆಂಗಿನಕಾಯಿ ಹೊಡೆಯೋದಕ್ಕೆ ಅಲ್ಲಿ ಕಲ್ಲು ಇರಲಿಲ್ಲ. ತೆಂಗಿನಕಾಯಿ ಹೊಡೆಯೋಣ ಅಂತ ದೇವಸ್ಥಾನದ ಗೋಡೆಯ ಪಕ್ಕ ಬಿದ್ದಿದ್ದ ಒಂದು ಕಲ್ಲನ್ನು ತಂದು ದೇವಸ್ಥಾನದ ಮುಂದೆ ಇಟ್ಟು ತಾನು ತಂದಿದ್ದ ತೆಂಗಿನಕಾಯಿಯನ್ನ ಹೊಡೆದು ಪೂಜೆ ಮಾಡಿಸ್ಕೊಂಡು ಮನೆಗೆ ವಾಪಸ್ ಹೋಗ್ತಾನೆ. ಆಮೇಲೆ ಆ ದೇವಸ್ಥಾನಕ್ಕೆ ದಿನಾ ಬರೋರೆಲ್ಲ ಆ ಕಲ್ಲಿನ ಮೇಲೇನೆ ತಾವು ತಂದಿರೋ ತೆಂಗಿನಕಾಯಿಯನ್ನ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಪ್ರತಿದಿನ ನೂರಾರು ತೆಂಗಿನಕಾಯಿಗಳ ಹೊಡೆತ ತಿಂದು ತಿಂದು ಬೇಸತ್ತ ಆ ಕಲ್ಲು ತನಗೆ ತಾನೇ ಹೇಳಿಕೊಳ್ಳುತ್ತೆ, ಅವತ್ತು ನಾನು ಶಿಲ್ಪಿ ಕೊಟ್ಟಂತ ಒಂದೆರಡು ಉಳಿಪೆಟ್ಟುಗಳನ್ನ ತಿಂದಿದ್ರೆ ಇವತ್ತು ನಾನು ದೇವಸ್ಥಾನದ ಒಳಗೆ ದೇವರಾಗಿರ್ತಿದ್ದೆ, ಎಲ್ಲರಿಂದಲೂ ಗೌರವವನ್ನ ಪಡೆದುಕೊಳ್ತಿದ್ದೆ. ಆದ್ರೆ ಏನ್ ಮಾಡೋದು, ಅವತ್ತು ನಾನು ಶಿಲ್ಪಿಯ ಆ ಒಂದೆರಡು ಉಳಿಯ ಪೆಟ್ಟುಗಳನ್ನ ಏಟುಗಳನ್ನ ತಪ್ಪಿಸಿಕೊಂಡಿದ್ದಕ್ಕೆ ಇವತ್ತು ಪ್ರತಿದಿನ ನೂರಾರು ತೆಂಗಿನಕಾಯಿಗಳ ಏಟುಗಳನ್ನ ತಿನ್ಬೇಕಾದ ಪರಿಸ್ಥಿತಿ ಬಂದಿದೆ ಅಂತ. ಇದರ ಅರ್ಥ ಏನ್ ಗೊತ್ತಾ? ನೀವು ಓದುವಂತ ಸಂದರ್ಭದಲ್ಲಿ, ನೀವು ವಿದ್ಯಾಭ್ಯಾಸ ಮಾಡುವ ಸಮಯದಲ್ಲಿ, ನೀವು ನಿಮ್ಮ ಭವಿಷ್ಯದ ಜೀವನವನ್ನ ಕಟ್ಟಿಕೊಳ್ಳಬೇಕಾದಂತಹ ಕಾಲದಲ್ಲಿ ನೀವು ಓದೋದ್ರಿಂದ ಹಾಗೂ ನಿಮ್ಮ ಮುಂದೆ ಇರೋ ಜವಾಬ್ದಾರಿಗಳಿಂದ ತಪ್ಪಿಸಿಕೊಂಡ್ರೆ, ಟೈಮ್ ಪಾಸ್ ಮಾಡ್ತಾ ನಿಮ್ಮ ಪಾಲಿನ ಕೆಲಸಗಳಿಂದ ನುಣುಚಿಕೊಂಡರೆ, ವಿದ್ಯಾರ್ಥಿ ಜೀವನದಲ್ಲಿ ಬರೋ ಅಲ್ಪ ಸ್ವಲ್ಪ ಕಷ್ಟಗಳಿಗೆಲ್ಲ ಹೆದರಿ ಓದುವುದರ ಕಡೆ ಗಮನ ಹರಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನೀವು ಎಲ್ಲರಿಂದಲೂ ತೊಂದರೆಗಳನ್ನ, ಕಷ್ಟಗಳನ್ನ ಹಾಗೂ ಸಮಸ್ಯೆಗಳನ್ನ ಅನುಭವಿಸ್ತಾ, ಕಂಡ ಕಂಡವರ ಕೈ ಕೆಳಗಡೆ ಕೆಲಸ ಮಾಡ್ತಾ, ಎಲ್ಲದಕ್ಕೂ ಕಂಡ ಕಂಡವರ ಹತ್ರ ಕೈ ಚಾಚೋ ಹಾಗೂ ಕಂಡ ಕಂಡವರ ಕಾಲು ಹಿಡಿಯೋ ಪರಿಸ್ಥಿತಿ ನಿಮಗೆ ಎದುರಾಗುತ್ತೆ. ಆದ್ರೆ ನೀವು ಓದೋ ಸಮಯದಲ್ಲಿ ಎಷ್ಟೇ ಕಷ್ಟ ಬಂದ್ರೂ ಸಹ ಆ ಎಲ್ಲ ಕಷ್ಟಗಳನ್ನ ಸಹಿಸಿಕೊಂಡು ಇಷ್ಟಪಟ್ಟು ಹಾಗೂ ಕಷ್ಟಪಟ್ಟು ಓದಿ ಏನಾದ್ರೂ ಸಾಧನೆ ಮಾಡಿ. ಒಳ್ಳೆಯ ವ್ಯಕ್ತಿಯಾದ್ರೆ ಸಮಾಜದಲ್ಲಿ ಎಲ್ಲರಿಂದಲೂ ಗೌರವವನ್ನ ಪಡೆಯುವಂತ ಮಹಾನ್ ವ್ಯಕ್ತಿಗಳು ನೀವಾಗಿರ್ತೀರಿ. ಆಗ ಸಮಾಜದಲ್ಲಿ ಉನ್ನತವಾದಂತಹ ಸ್ಥಾನಗಳು ನಿಮ್ಗೆ ಸಿಗ್ತವೆ. ಆದ್ರಿಂದ ಓದೋ ಸಮಯದಲ್ಲಿ ಕಷ್ಟಪಟ್ಟು ಚೆನ್ನಾಗಿ ಓದಿ ಹಾಗೂ ಇಷ್ಟಪಟ್ಟು ಚೆನ್ನಾಗಿ ಓದಿ. ಆಗ ನೀವು ಇಡೀ ಪ್ರಪಂಚದಲ್ಲಿ ಎಲ್ಲಿಗೆ ಹೋದ್ರೂ ಸಹ ನಿಮ್ಮ ಬದುಕನ್ನ ನೀವು ಕಟ್ಕೊಳ್ತೀರಿ.
ಓದೋ ವಯಸ್ಸಿನಲ್ಲಿ ಕಷ್ಟಪಟ್ಟು ಹಾಗೂ ಇಷ್ಟಪಟ್ಟು ಓದಿ ಸಾಯೋವರೆಗೂ ಸುಖವಾಗಿರ್ತೀರೋ ಅಥವಾ ಓದೋ ವಯಸ್ಸಿನಲ್ಲಿ ಟೈಮ್ ಪಾಸ್ ಮಾಡ್ತಾ ತಿರುಬೋಕಿಗಳ ಜೊತೆ ಸೇರ್ಕೊಂಡು ಬಾರು, ರೆಸ್ಟೋರೆಂಟು, ಕ್ಲಬ್ಬು, ಪಬ್ಬು, ಪ್ರೀತಿ ಪ್ರೇಮ ಅಂತ ಬೀದಿ ಬೀದಿಗಳಲ್ಲಿ ಎತ್ಕೊಂಡು ಸ್ಕೂಲ್ಗೆ ಕಾಲೇಜ್ಗೆ ಬಂಕು ಹಾಕಿ ಓದೋ ವಯಸ್ಸಿನಲ್ಲಿ ಓದದೆ ಮುಂದಿನ ದಿನಗಳಲ್ಲಿ ಕಂಡ್ ಕಂಡವರ ಹತ್ರ ಕೈ ಚಾಚ್ಕೊಂಡು ಕಂಡ್ ಕಂಡವರ ಕೈಕಾಲು ಹಿಡ್ಕೊಂಡು ಸಾಯೋವರೆಗೂ ಕಷ್ಟಪಡ್ತೀರೋ? Choice is yours. ಆಯ್ಕೆ ನಿಮ್ಮ ಕೈಯಲ್ಲಿದೆ. ಧನ್ಯವಾದಗಳು.